ಒಬ್ಬರು ವಕ್ಫಿಗೆ ದತ್ತಿ ಮಾಡಿದಂತ ಭೂಮಿ ಅದು.
ರಿಯಾಜ್ ಅವರೇ, ನಿಮಗೆ ಸೀರಿಯಸ್ ಆಗಿ ಈ ಆಕ್ಟಿನ ಬಗ್ಗೆ ನಿಮ್ಗೆ ಸಮಸ್ಯೆ ಇದ್ರೆ ನೀವು ಪ್ಲೀಸ್ ಹೇಳಿ, ಅದ್ರ ಬಗ್ಗೆ ದಯವಿಟ್ಟು ನಾವು ಮಾತಾಡುವ. Don't divert. ಇದರಲ್ಲಿ ಏನಾದರೂ ಕರೆಕ್ಟ್ ನಿಮಗೆ ಈ ಆಕ್ಟ್ ಸರಿ ಇಲ್ಲ, ಇದರಲ್ಲಿ ಈ ಪಾಯಿಂಟ್ ಸರಿ ಇಲ್ಲ ಅಂತ ನೀವು ಹೇಳಿದ್ರೆ ಇಲ್ಲ, ಟಾಕ್ ಅಬೌಟ್ it.
ಇವತ್ತು ಅಲ್ಲ, ಭರತ್, ನೀವು ಕೇಳಿದಂತ ಪ್ರಶ್ನೆ
ನೀವು ಯಾವುದೇ ಪಾಯಿಂಟ್ ಹೇಳಿದ್ರು ಸಹ I
ನಾವು ಕೇಳ್ತಾ ಇರೋದು ಒಂದೇ.
ಈಗ ನೋಡಿ, tribunal ಅನ್ನ ಇದು ಅಸಂವಿಧಾನಿಕ, ಇದು ಒಪ್ಪುವಂತದ್ದಲ್ಲ.
prove you wrong 100%. ನೀವು ಪಾಯಿಂಟ್ ಹೇಳಿ ಮಾರ್ರೆ, ನಿಮ್ಮ ಭಾಷಣ ಬೇಡ, ಪಾಯಿಂಟ್ ಹೇಳಿ, ಇದರಲ್ಲಿ ಯಾವುದು ಸರಿ ಇಲ್ಲ ಅಂತ ಹೇಳಿ
ಹೆಂಗ್ರಿ? ಹೆಂಗ್ರಿ?
ಅಲ್ಲ, ನೀವಿಗೆ ಭಾಷಣ ಆಗಿ ಕೇಳಿದ್ರೆ ಏನ್ ಮಾಡಕ್ಕಾಗಲ್ಲ ಭರತ್.
ನಾವು ಆರ್ಗ್ಯುಮೆಂಟ್ ಮಾಡುವ.
ನಾನ್ ನಿಮ್ಗೆ ಕ್ಲಿಯರ್ ಮಾಡಿದೆ ವಕ್ಫಿನ ವಿಚಾರವನ್ನ ನಾನು ಕ್ಲಿಯರ್ ಮಾಡುವಾಗ ನಿಮ್ಗೆ ಒಪ್ಕೊಳ್ಳಿಕ್ಕಾಗಿಲ್ಲ ಅಂತ ಹೇಳಿದ್ರೆ ನನಗೇನು ಮಾಡುವಾಗಿಲ್ಲ.
ಪಾಯಿಂಟ್ ಹೇಳಿ, ಪಾಯಿಂಟ್ ಯಾವುದೆಲ್ಲ ಸರಿ ಇಲ್ಲ. ನಿಮ್ಮ ಕ್ಲಿಯಾರಿಟಿ ಉಂಟಲ್ಲ, ಯಾರು ಕೇಳ್ತಾ ಇದ್ದಾರೆ ಅವರಿಗೆ ಗೊತ್ತಾಗ್ತದೆ.
ಅದು ಭಾಷಣವಾಗಿ ಕೇಳಿ, ಏನೇ ಬೇಕಾದ್ರೂ ಕೇಳಿ.
ಇದು ಇಡೀ ಮುಸ್ಲಿಂ ಸಮಾಜಕ್ಕೆ ನೀವು ಮಾಡಿದಂತ ಅನ್ಯಾಯ. ಇಡೀ ವಕ್ಫಿನ ಆಸ್ತಿಯಲ್ಲಿ ನೀವು ದುಡ್ಡು ಹೊಡೆದದ್ದೇ ಹೊಡೆದದ್ದು ಅಷ್ಟೇ.
ನಾವಲ್ಲ, ನೀವು ಭರತ್ ಶೆಟ್ರೆ, ಮೋದಿ ಸರ್ಕಾರ ಮಾಡಿದಂತ ಅನ್ಯಾಯ,
ಒಬ್ಬ ಒಬ್ಬ ಬಡ ಮುಸ್ಲಿಮ್ಗೆ ನೀವು ಹೆಲ್ಪ್ ಮಾಡ್ಲಿಲ್ಲ, ಒಬ್ಬನಿಗೆ ಸಹಾಯ ಆಗ್ಲಿಲ್ಲ,
ಒಂದೇ ನಿಮಿಷ, ಒಂದೇ ನಿಮಿಷ.
ಮುಸಲ್ಮಾನರ ವಕ್ಫಿನ ಸ್ವಾಯತ್ತತೆಯನ್ನ ಕಸಿದುಕೊಂಡಿದೆ.
ನೀವು ಏನು ಮಾಡ್ಲೇ ಇಲ್ಲ. ನೀವು ದುಡ್ಡನ್ನ ಒಳಗೆ ಹಾಕಿದ್ದು ಬಿಟ್ರೆ ಮತ್ತೆ ಏನು ಮಾಡ್ಲಿಲ್ಲ.
ರಿಯಾಜ್ ಕಡಂಬು, ರಿಯಾಜ್ ಕಡಂಬು, ರಿಯಾಜ್.